ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ನೀವು ಯಾರನ್ನಾದರೂ vashikaran ಅಥವಾ ವಶಿ ವಶ ಮಾಡ್ಕೋಬೇಕು, ಆಕರ್ಷಣೆ ಮಾಡ್ಕೋಬೇಕು, ನಿಮ್ಮ ಮಾತು ಕೇಳಬೇಕು, ಅಥವಾ ಇಬ್ಬರು ಇಷ್ಟಪಟ್ಟಿರ್ತೀರ, ಸಡನ್ನಾಗಿ ದೂರ ಆಗಿರ್ತೀರ, ಎಷ್ಟೋ ವರ್ಷದಿಂದ ಇಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟಿರ್ತೀರ, ಸಡನ್ನಾಗಿ ದೂರ ಆಗಿರ್ತೀರ, ಈಗ ಅವ್ರಿಗೆ ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ಈ ಒಂದು ಕೆಲಸ ಹೇಳ್ತೇನೆ, ಆ ಥರ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಇನ್ನು ಹಲವಾರು ಸಮಸ್ಯೆಗಳಿರುತ್ತೆ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ನಾವು ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ತುಳಸಿ ಎಲೆಯನ್ನು ತಗೊಂಡ್ಬಿಟ್ಟು ನೀವು ಯಾರನ್ನ ವಶ ಅಥವಾ vashikaran ಅಥವಾ ಆಕರ್ಷಣೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀರ ನೋಡಿ, ಅವರ ಹೆಸರು ತುಳಸಿ ಎಲೆ ಮೇಲೆ ಬರೆದ್ಬಿಟ್ಟು ಬಾಯಲ್ಲಿ ಇಟ್ಕೊಂಡು ವೀಕ್ಷಕರೇ ಒಂದು ಸರಳವಾದ ಮಂತ್ರ ಹೇಳ್ತೇನೆ. ಏನಿಲ್ಲ, ಅವ್ರ ಹೆಸರು ತೊಗೊಂಡ್ಬಿಟ್ಟು ವಶಂ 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 ಅಂತ ಹನ್ನೆರಡು ಬಾರಿ ಈ ಥರ ಹೇಳಿಬಿಟ್ಟು ವೀಕ್ಷಕರೇ ಆ ಒಂದು ಎಲೆಯನ್ನು ನೀವು ತಿನ್ನಬೇಕಾಗ್ತದೆ. ತಿಂದ್ಬಿಟ್ಟು ವೀಕ್ಷಕರೇ ನೀವು ಏನು ಮಾಡಬೇಕಂದ್ರೆ ಬೆಳಗ್ಗೆ ಎದ್ದು ತಕ್ಷಣ ಸ್ನಾನ ಮಾಡಬೇಕಾಗ್ತದೆ. ಸ್ನಾನ ಮಾಡಿಬಿಟ್ಟು ದೇವ್ರಿಗೆ ದೀಪ ಹಚ್ಕೊ ಕೂತ್ಕೊಳ್ಳಿ ಸಾಕು. ಇಪ್ಪತ್ತು ನಾಲ್ಕು ಗಂಟೆ ಇಲ್ಲ ಅಂದರೆ ಎರಡು ದಿನದಲ್ಲಿ ಅವರು ಎಲ್ಲೇ ಇರಲಿ, ಯಾವುದರೊಂದು ಜಾಗದಲ್ಲಿರಲಿ, ಸಂಪೂರ್ಣವಾಗಿ ನಿಮ್ಮ ಹತ್ರ ಅವರಾಗ ಅವರೇ ಬರ್ತಾರೆ. ಹೌದು ವೀಕ್ಷಕರೇ, ನೀವು ಸುಮಾರು ವರ್ಷದಿಂದ ಒಬ್ರಿಗೊಬ್ರು ಇಷ್ಟಪಟ್ಟಿದ್ದೀರಾ, ಇವಾಗ ಕಾರಣ ಇಲ್ಲಾರ್ದೆ ಅಂದರೆ ನಿಮಗೆ ಅನಿಸ್ತಾ ಇದೆ ಬೇರೆ ಸಂಬಂಧ ಇದೆ ಅಂತ ಅಂತ ಅನಿಸ್ತಿದ್ರೆ, ನಿಮ್ಮಿಂದ ತುಂಬ ದೂರ ಆಗಿದ್ದಾರೆ ಅಂದರೆ ಈ ತಂತ್ರ ಮಾಡಿ.